ಶಿರೂರು ಗುಡ್ಡ ಕುಸಿತದಲ್ಲಿ ಲಾರಿ ಸಿಲುಕಿರೋ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ ಲಾರಿ ಅಸೋಸಿಯೇಷನ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೂರ್ನಾಲ್ಕು ದಿನ ಆದರೂ ಕೂಡ ಲಾರಿಯನ್ನ ಆಚೆ ತೆಗೆಯೋದಕ್ಕಾಗಿಲ್ಲ. ಲಾರಿ ಡ್ರೈವರ್ಸ್ ಅಂದ್ರೆ ಸರ್ಕಾರಕ್ಕೆ ಅಷ್ಟೊಂದು ಕಡೆಗಣನೆನಾ? ಯಾರಾದರೂ ಮಂತ್ರಿಗಳು ತಗ್ಲಾಕೊಂಡಿದ್ರೆ ಬಿಡ್ತಾ ಇದ್ರಾ? ಹಿಂಗೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ರಾ? ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಲಾರಿ ಅಸೋಸಿಯೇಷನ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಡ್ಡ ಕುಸಿದು ಅವಘಡ ಆಗಿ ಮೂರ್ನಾಲ್ಕು ದಿನ ಆದರೂ ಕೂಡ ಲಾರಿಯನ್ನ ಆಚೆ ತೆಗೆಯೋದಕ್ಕಾಗ್ತಾ ಇಲ್ಲ ಇವರ ಕೈಲಿ. ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿಲ್ಲ. ಲಾರಿ ಡ್ರೈವರ್ಗಳು ಅಂದ್ರೆ ಸರ್ಕಾರಕ್ಕೆ ಅಷ್ಟೊಂದು ಕಡೆಗಣನೆ, ನಮ್ಮನ್ನು ಕೂಡ ಸ್ಥಳಕ್ಕೆ ಹೋಗೋದಕ್ಕೆ ಅನುಮತಿ ನೀಡ್ತಾ ಇಲ್ಲ. ಮಂತ್ರಿಗಳು ಅಥವಾ ಅವರ ಕಡೆಯವರು ಯಾರಾದರೂ ಒಳಗಡೆ ಹೋಗಿ ತಗ್ಲಾಕೊಂಡಿದ್ರೆ ಬಿಡ್ತಾ ಇದ್ರ ಇವರು ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ, ಹದಿನಾರನೇ ತಾರೀಕು ಅಂಕೋಲ ಹತ್ರ ಒಂದು ಗಾಡಿ ಮಣ್ಣು ಕುಸಿದೋಗಿ ಲ್ಯಾಂಡ್ ಸ್ಲೈಡಲ್ಲಿ ತಗುಲಾಕೊಂಡಿದೆ. ಹದಿನಾರನೇ ತಾರೀಕು ಒಪ್ಕೊಂಡೆ, ನಿಮ್ಗೆ ಗೊತ್ತಾಗಿರಲ್ಲ, ನಮಗೂ ಗೊತ್ತಾಗಿಲ್ಲ. ಲಾರಿ ಬಂದಿದ್ದು ನಿಮ್ಗೆ ಗೊತ್ತಿಲ್ಲ, ಹೋಗಿದ್ರು ಗೊತ್ತಿಲ್ಲ, ಇರಲಿ ಬೇಡ ಅಂತಿಲ್ಲ. ಹದಿನೇಳನೇ ತಾರೀಕು ಗೊತ್ತಾದ ಮೇಕೆ ಇದ್ರ ತನಕ ಅಲ್ಲಿ ಯಾವನ್ರಿ ಮಿನಿಸ್ಟ್ರು, ಅವನ ಮಿನಿಸ್ಟ್ರ ಏನು ತರಲೆನಾರೇ ರೀ, ಅವನ್ನೆಲ್ಲ ನೀವು ಮಿನಿಸ್ಟ್ರಲ್ಲಿ ಇಟ್ಕೊಂಡಿದ್ರೆ ಕೂಡಲೇ ಅವನ ಮನೆಗೆ ಕಳಿಸ್ರಿ. ಆಳ ಹೋಗಿದ್ದು ಲೂಟ್ ಮಾಡ್ಕೊಂಡು ತಿಂಬೋರು ಬಡ್ಡಿ ಮಕ್ಕಳನ್ನೆಲ್ಲ ನೀವು ಮಿನಿಸ್ಟ್ರ್ ಇಟ್ಕೊಂಡಿದ್ದೀರಾ. ಮಾನ ಮರ್ಯಾದೆ ಬೇಡವಾ? ಲಾರಿಯವ್ರಂದ್ರೆ ಅಷ್ಟು ಕಡೆ ಆಗ್ಬಿಡ್ತೀಯ ನಿಮಗೆ. ಮಣ್ಣು ಒಳಗೆ ತಗಲಾಕೊಂಡು ಇಪ್ಪತ್ತನೇ ತಾರೀಕು ತನಕ ತೆಯ್ಯೋಕೆ ಯೋಗ್ತಿಲ್ದೋರೆ. ಕೇರಳದಿಂದ ಫೋನ್ ಬರ್ತಾ ಇದೆ, ನಾವು ಬಂದು ತೇಯಲಿಕ್ಕೆ ಅನುಮತಿ ಕೊಡಲ್ಲ, ಅಲ್ಲಿ ಒಳಗಡೆ ಹೋಗಿ ನೋಡ್ಲಿಕ್ಕೆ ಅನುಮತಿ ಕೊಡಲ್ಲ. ನೀವೆಲ್ಲ ಒಂದು ಮಿನಿಸ್ಟರ್ನ ಕಳಿಸಿದಿರಿ ಅಂತೆ, ಅವನು ಉಸ್ತುವಾರಿ ಸಚಿವ ಅಂತೆ. ಪಬ್ಲಿಕ್ ಏನನ ಜ್ಞಾನ ಇರೋರು, ಆ ಭಾಗದಲ್ಲಿರೋರು ದಯವಿಟ್ಟು ಅವ್ರಿಗೆ ಸರಿಯಾದ ಪಾಠ ಕಲಿಸಬೇಕು ಅಂತ ಕಳಕಳಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಕೂಡಲೇ ದಯವಿಟ್ಟು ಆ ಕೇರಳ ಗಾಡಿ ಡ್ರೈವರ್ನ ಕಾಪಾಡೋ ಸಬ್ಜೆಕ್ಟ್ನ ಸರ್ಕಾರ ಮಾಡಬೇಕು ಅಂತ ನಾನು ಕಳಕಳಿ ಮನವಿ ಮಾಡ್ಕೊಡ್ತೀನಿ. ಇದೇ ರೂಪದಲ್ಲಿ ದಯವಿಟ್ಟು ಕೇಂದ್ರ ಸರ್ಕಾರ ಕೂಡಲೇ ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಯಾಕಂದರೆ ಅಲ್ಲಿ ನಮ್ಮ ಜನನ ಹೋಗಕ್ಕೆ ಬಿಡೋದಿಲ್ಲ, ಒಳಗೆ ಬರೋಕೆ ಬಿಡೋದಿಲ್ಲ, ಈ ಥರ ಪರಿಸ್ಥಿತಿ ಆಗಿದೆ. ಎಲ್ಲಿದ್ದಾನೆ ಗಾಡಿ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ಇವತ್ತು ಬೆಳಗ್ಗೆ ಅವ್ರ ಹೆಂಡ್ತಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಆಗುತ್ತೆ, ಆನ್ ಆಗುತ್ತೆ. ಅದು ಭಾರತ್ ಬೆಂಜ್ ಎ ಸಿ ಗಾಡಿ, ಗಾಡಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಆಗಿದೆ. ಇದಕ್ಕೆ ತೇಲಿಕ್ಕೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ನಾಲ್ಕು ದಿನ ಬೇಕಾ? ಇಲ್ಲ ನಿಮ್ಮ ಮಂತ್ರಿಗಳು ಇಲ್ಲ ನಿಮ್ಮವ್ರು ಯಾರನ್ನ ಒಳಗಡೆ ಹೋಗ್ಬಿಟ್ಟಿದ್ರೆ ಬಿಡ್ತಾ ಇದ್ರಾ? ಇದ್ರ ತನಕ ಜಾರಾಡ್ಬಿಟ್ಟು ಎದ್ಕೊಂಡ್ಬಂದ್ಬಿಡ್ತಾ ಇದ್ರಿ. ನಿರ್ರಾಜ್ಯದ ಗಾಡಿ ಅಂತ ಉದಾಸೀನ ಮಾಡಬೇಡಿ ನೀವು ದಯವಿಟ್ಟು. ಕೂಡಲೇ ಇದನ್ನು ನೋಡಿ, ನಾಳೆ ಹನ್ನೆರಡು ಗಂಟೆ ತನಕ ನೋಡ್ತೀವಿ, ಇಲ್ದವ್ರು ಸರಿಯಾದ ಪಾಠ ಕಲಿಸ್ತೀವಿ, ಅಲ್ಲಿ ಗಾಡಿನ ಅಡ್ಡ ಹಾಕ್ಬಿಡ್ತೀವಿ ನಾವು. ಆವಾಗ ಗೊತ್ತಾಗುತ್ತೆ ನಿಮಗೆ ಏನು ಅಂತ.
ಸ್ವಲ್ಪ ಮಾನ ಮರ್ಯಾದಿರ್ಬೇಕು. ಇಲ್ಲ ರೀ, ಆ ಮಿನಿಸ್ಟ್ರಿಗೆ ಕಳ್ಸಿ ಆಳ ಹೋಗಿದ್ದ ಅವನು ಅವತ್ತೇ ಹೋಗ್ಬೇಕು. ಯಾಕ್ರಿ ಬಂದ ಅವನಲ್ಲಿ? ಇವತ್ತೇನೋ ಹೋಗಿ ಅಲ್ಲೇನೋ ದೊಡ್ಡದೇ ಮಾತಾಡ್ತಾ ಇದ್ದಾನೆ. ನಮ್ಮೂರನ್ನ ಬಿಡ್ಲಿಕ್ಕೆ ನಮ್ಮ ಪೊಲೀಸ್ನವರು ನಮ್ಮ ಓನರ್ ಡ್ರೈವರ್ನ ಹೊಡಿತಾರೆ ಅಲ್ಲಿ ಒಳಗಡೆ ಹೋದ್ರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.